ನಮಸ್ಕಾರ ವೀಕ್ಷಕ ಬಾಂಧವರಿಗೆ Desivaastu ಮಾಹಿತಿಗೆ ಸ್ವಾಗತ ಸುಸ್ವಾಗತ. ನಾನು ಶ್ರೀ Narasappa kamatagi, Desivaastu ತಜ್ಞರು ಮತ್ತು ಸಲಹೆಗಾರರು. ಯಾರು ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಮಾಹಿತಿ ಇಷ್ಟ ಆದರೆ ಬೇರೆದವ್ರಿಗೆ ಕೂಡ ಶೇರ್ ಮಾಡಿ. ಇವತ್ತಿನ ಒಂದು ಅತ್ಯಂತ ಇಂಪಾರ್ಟೆಂಟ್ ಮತ್ತು ಮಹತ್ವವಾಗಿರುವಂಥ ಟಾಪಿಕ್ ಏನಪ್ಪ ಅಂತಂದರೆ ವಿದಿಕ್ಕಿನ ಸೈಟುಗಳು ಅನ್ನುವಂಥದ್ದು. ಎಲ್ಲ ಸೈಟುಗಳು ನೀವು ಸೈಟು ಮನೆ ತೆಗೆ ಮನೆ ಕಟ್ಕೊಳ್ಬೇಕಂದ್ರೆ ಸೈಟನ್ನು ನೋಡ್ತೀರಿ. ಕೇವಲ ನಿಮ್ಮ ಸೈಟ್ಗಳನ್ನು ತರ್ಟಿ ಫೋರ್ಟಿ ಇದೆಯಾ, ಸಿಕ್ಸ್ಟಿ ಫಾರ್ಟಿ ಇದೆಯಾ, ತರ್ಟಿ ಫಿಫ್ಟಿ ಇದೆಯಾ, ಟ್ವೆಂಟಿ ತರ್ಟಿ ಇದೆಯಾ, ಇಷ್ಟೇ ವಿಚಾರ ಮಾಡ್ತೀರಿ. ಅದು ಯಾವ ದಿಕ್ಕಿಗೆ ಕರೆಕ್ಟಾಗಿದೆಯೋ ಇಲ್ಲೋ ಅನ್ನೋದನ್ನು ಯಾರೂ ವಿಚಾರ ಮಾಡೋದಿಲ್ಲ. ದಿಕ್ಕುಗಳು ಅಂದರೆ ಸೈಟಿನ ಡಿಗ್ರಿಗಳ ಬಗ್ಗೆ ಯಾರೂ ಅದರ ಬಗ್ಗೆ ಎಚ್ಚರಿಕೆ ವಹಿಸೋದಿಲ್ಲ. ಅದೇನು ರೇಟ್ ಎಷ್ಟಿದೆ, ಸ್ಕ್ವೇರ್ ಫುಟ್ಗೆ ಎಷ್ಟಾಗುತ್ತೆ, ಅದರ ಕ್ಯಾಲ್ಕುಲೇಷನ್ ಮಾಡಿಕೊಂಡು ನೀವು ಕಡಿಮೆ ದರದಲ್ಲಿ ಕಡಿಮೆ ರೇಟಲ್ಲಿ ಸೈಟ್ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಊರೆಲ್ಲ ಹೇಳ್ಕೊತ ಅಡ್ಡಾಡ್ತೀರಿ. ನಾ ಎಂಥ ಸೈಟ್ ತೆಗೆದುಕೊಂಡೀನಿ, ಅದು ದಿಕ್ಕುಗಳು ಸರಿ ಇದೆಯೋ ಇಲ್ಲೋ ಎಂಬುದನ್ನು ಯಾರೂ ವಿಚಾರ ಮಾಡೋದಿಲ್ಲ. ಅದಕ್ಕೋಸ್ಕರ ಅವರಿಗೋಸ್ಕರ ಆ ಥರ ನೀವು ಯಾಮಾರಬೇಡಿ. ಅಂಥ ಸೈಟ್ಗಳನ್ನು ತೆಗೆದುಕೊಂಡ್ರೆ ಏನಾಗುತ್ತೆ ಅನ್ನುವಂಥದ್ದನ್ನು ಈ ಒಂದು ಸಂಚಿಕೆಯಲ್ಲಿ ಚರ್ಚೆ ಮಾಡೋಣ ಬನ್ನಿ. ಓಕೆ, ವಿದಿಕ್ಕಿನ ಸೈಟ್ಗಳು, ವಿ ದಿಕ್ಕಿನ ಅಂದರೆ ದಿಕ್ಕಿನ ಸೈಟ್ಗಳಂದರೆ ಕರೆಕ್ಟಾಗಿ ಪೂರ್ವ ತೊಂಬತ್ತು ಡಿಗ್ರಿ. ಈಗಾಗಲೇ ಈ ವಿಚಾರವಾಗಿ ನನ್ನ ಇದೇ ಯೂಟ್ಯೂಬ್ ಚಾನಲಲ್ಲಿ ಸೈಟ್ ಡಿಗ್ರಿ ನೋಡೋದು ಹೇಗೆ ಮತ್ತು ವಿಚಾರ ಅದನ್ನೆಲ್ಲ ನಿಮಗೆ ಕೊಟ್ಟಿದ್ದೀನಿ. ಬಟ್ ಇವತ್ತಿನ ಒಂದು ವಿಚಾರ ಏನಪ್ಪ ಅಂತಂದರೆ ವಿದಿಕ್ಕು ಅನ್ನುವಂಥದ್ದು. ಸೊ ಸೈಟ್ ಇದೊಂದು ಫಾರ್ಟಿ ಬೈ ಫಾರ್ಟಿ ಇದೆ ಅಂತ ತಿಳ್ಕೊಳ್ಳೋಣ. Forty by forty road. Okay, ಇಲ್ಲಿ ಏನಾಗಿರುತ್ತಪ್ಪ ಅಂತಂದರೆ ನಮಗೆ ಫೋನ್ ಮಾಡಿ, ಸರ್ ನಮ್ಮದೊಂದು ಫಾರ್ಟಿ ಬೈ ಫಾರ್ಟಿ ಇದೆ, ಅದರಲ್ಲಿ ಒಂದು ಟೂ ಬಿ ಎಚ್ ಕೆ ಒಂದು ಪ್ಲ್ಯಾನ್ ಮಾಡಿ ಕೊಡಬೇಕು, ಪ್ಲ್ಯಾನಿಗೆ ಎಷ್ಟಾಗುತ್ತೆ, ನಾವೇ ಪ್ಲ್ಯಾನ್ ಮಾಡ್ಕೊಂಬಂದರೆ ಎಷ್ಟಾಗುತ್ತೆ, ಆಮೇಲೆ ನೀವು ಬರ್ತೀರಾ ಸೈಟ್ ನೋಡೋಕ್ಕೆ, ಇವನ್ನೆಲ್ಲ ಚರ್ಚೆ ಮಾಡ್ತೀರಿ ನೀವು. ಅದು ಕಾಮನ್ನು, ಸರ್ವೇ ಸಾಮಾನ್ಯ. ಓಕೆ, ಇಲ್ಲಿ ತಿಳಿಸ್ಬೇಕಾಗಿರುವಂಥ ವಿಚಾರ, ಫಸ್ಟು ನೀವು ಡಿಗ್ರಿಯನ್ನು ನೋಡಬೇಕಾಗುತ್ತೆ. ಕೆಲವೊಂದು ಸೈಟ್ಗಳು ಡಿಗ್ರಿ ಸರಿ ಇರೋದಿಲ್ಲ. ಸೊ ಅದಕ್ಕೋಸ್ಕರ ನೀವು ಕೆಲವೊಂದಿಷ್ಟು ಸೈಟ್ಗಳು ಹೆಂಗಿರ್ತಾವಪ್ಪ ಅಂತಂದರೆ, ಇದು ಇಲ್ಲಿ ಪೂರ್ವ ಇರುತ್ತೆ, ಇದು ಪೂರ್ವ ಅಂದಾಗ ಇದು ಪಶ್ಚಿಮ, ಓಕೆ, ಇದು ಉತ್ತರ ಅಂದಾಗ ಇದು ದಕ್ಷಿಣ, ಇದು ಸೌತ್ ಈಸ್ಟ್ ಬಂದಿರುತ್ತೆ, ಇಲ್ಲಿ ಇಲ್ಲಿ ನಾರ್ತ್ ವೆಸ್ಟ್ ಬಂದಿರುತ್ತೆ, ಇಲ್ಲಿ ಏನಪ್ಪ ಅಂತಂದರೆ ನಾರ್ತ್ ಈಸ್ಟ್ ಬಂದಿರುತ್ತೆ.
ಓಕೆ, ಇಲ್ಲಿ ಸೌತ್ ವೆಸ್ಟ್ ಬಂದಿರುತ್ತೆ ನೋಡಿ. ದಿಕ್ಕುಗಳನ್ನು ಅಬ್ಸರ್ವೇಷನ್ ಮಾಡ್ಕೊಳ್ಳಿ. ಇಂಥ ಸೈಟ್ಗಳು ತುಂಬಾ ಇದಾವು. ಇಂಥ ಸೈಟ್ನಲ್ಲಿ ಮನೆ ಕಟ್ಟಿಕೊಂಡವರ ಪರಿಸ್ಥಿತಿ ಬಹಳ ಅಧೋಗತಿಗಾಗಿದೆ. ಇಂಥ ಸೈಟಲ್ಲಿ ಮನೆ ಕಟ್ಟಿಕೊಳ್ಳೋದ್ರಿಂದ ನೆಮ್ಮದಿ ಇರೋದಿಲ್ಲ. ಅಂಥ ಮನೆಯಲ್ಲಿ ಮಕ್ಕಳು ತಂದೆ ತಾಯಿಯಿಂದ ದೂರ ಇರುತ್ತಾರೆ. ದೂರ ಇರ್ತಾರೆ ಅಂತಂದರೆ ಎಜುಕೇಷನಿಂದ ದೂರ ಆಗಿರ್ಬೋದು, ಅಥವಾ ಅವ್ರ ಎಜುಕೇಷನ್ ಮುಗಿದ ತಕ್ಷಣ ಜಾಬ್ ಆಗಿ ದೂರ ಉಳಿತಾರೆ, ಅಥವಾ ಮದುವೆ ಆದ ಮೇಲೂ ಕೂಡ ಈ ಮನೆಯಲ್ಲಿ ಸಂಸಾರವನ್ನು ಮಾಡೋದಿಲ್ಲ. ಈ ಮನೆಯಿಂದ ಅವರು ಆದಷ್ಟು ಬೇಗನೆ ಬೇರೆ ಮನೆ ಮಾಡಿಕೊಂಡು ಅಥವಾ ಬೇರೆ ಪ್ರದೇಶಗಳಿಗೆ ಅಥವಾ ಬೇರೆ ಊರುಗಳಿಗೆ ಹೋಗಿ ತಮ್ಮ ಜೀವನವನ್ನು ಸಾಗಿಸುತ್ತಾರೆ. ಯಾಕಂದರೆ ಇಂತಹ ಮನೆಯಲ್ಲಿ ಇದು ಹೆಣ್ಣು ಮಕ್ಕಳೇ ಉಳಿಯೋದು, ಅಂದರೆ ತಾಯಿ ಉಳಿಬೋದು. ಓಕೆ, ತಾಯಿ ಉಳಿಬೋದು ಅಥವಾ ಅತ್ತೆ ಮಾತ್ರ ಉಳಿ ಉಳ್ಕೋಬೋದು. ಅಂದರೆ ಮನೆ ಯಜಮಾನಿ ಉಳ್ಕೊತಾಳೆ, ಯಜಮಾನ ಉಳ್ಕೋಬೋದು. ಆದರೂ ಕೂಡ ಮನೆ ಯಜಮಾನನಿಗೆ ನೆಮ್ಮದಿ ಇರೋದಿಲ್ಲ ಇಂತಹ ಸೈಟ್ಗಳಲ್ಲಿ. ಇಂಥ ಸೈಟ್ಗಳು ಮತ್ತು ಏನು ಮಾಡಬೇಕು, ಈ ಸೈಟ್ಗಳನ್ನು ಹಾಗೆ ಬಿಡಬೇಕಾ, ಈ ಸೈಟ್ಗಳನ್ನು ಯಾವುದಕ್ಕೆ ಬಳಸ್ಕೋಬೇಕು ಅನ್ನುವಂಥ ಪ್ರಶ್ನೆ ಆಟೋಮೆಟಿಕ್ಲಿ ನಿಮ್ಮ ಮನಸ್ಸಿನಲ್ಲಿ ಅಥವಾ ನಿಮ್ಮ ಮೈಂಡಲ್ಲಿ ಓಡ್ತಾನೆ ಇರುತ್ತೆ. ಇಂತಹ ಸೈಟ್ಗಳು ಕಮರ್ಷಿಯಲ್ ಅಂದರೆ ವಾಣಿಜ್ಯ ಕಟ್ಟಡಗಳಿಗೆ, ಅಂಗಡಿ ಮಾಡೋದಕ್ಕೆ, ಗೋಡೌನ್ ಮಾಡೋದಕ್ಕೆ, ಕಮರ್ಷಿಯಲ್ಗಳಿಗೆ ಇದನ್ನು ಬಳಸ್ಕೋಬೇಕಾಗುತ್ತೆ. ಅಂದರೆ ದಿಕ್ಕುಗಳು ಸರಿ ಇಲ್ಲದೇ ಇರುವಂತಹ ಸೈಟ್ಗಳು ಪೂರ್ವ ಕಾರ್ನರ್ ಬಂದಿರುತ್ತೆ. ಓಕೆ, ನೀವು ಹೇಳ್ತೀರಿ ಅಲ್ಲಿ ಫೋನ್ ಮಾಡಿ ನಮಗೆ, ಸರ್ ಪೂರ್ವಕ್ಕಿದೆ, ಪೂರ್ವಕ್ಕೆ ರೋಡ್ ಇದೆ. ಪೂರ್ವಕ್ಕೆ ರೋಡ್ ಅಂದರೆ ನಾವು ಡಿಗ್ರಿ ನೋಡಿದಾಗ ಇಲ್ಲಿ ಫಾರ್ಟಿ ಫೈವ್ ಡಿಗ್ರಿ ಪ್ಲಸ್ ಆಗಿರುತ್ತೆ, ಅಂದರೆ ninety plus one thirty five degree ಇರುತ್ತೆ. ಇದು ನಮಗೆ ನೈಂಟಿ ಡಿಗ್ರಿ ಬೇಕು ಪೂರ್ವ. ಇಲ್ಲಿ ಒನ್ ತರ್ಟಿ ಫೈವ್ ಅಂದರೆ ಫಾರ್ಟಿ ಫೈವ್ ಡಿಗ್ರಿ ಅಂದರೆ ಪೂರ್ವಕ್ಕೆ ಪೂರ್ವ ಕಾರ್ನರಿಗೆ ಬಂದಿರುತ್ತೆ. ಸೊ ಇಂತಹ ಸೈಟ್ಗಳು ಈಗ ನಾ ಹೇಳಿದ ಹಾಗೆ ಮನೆ ಕಟ್ಟಲು ಯೋಗ್ಯವಲ್ಲ, ವಾಸ ಮಾಡಲು ಯೋಗ್ಯವಲ್ಲ, ಎಸ್ಪೆಷಲಿ ಸಂಸಾರ ಮಾಡಲು ಇಂಥ ಸೈಟ್ಗಳಿಗೆ ಬಲ ಇಲ್ಲ. ಇಂಥ ಸೈಟ್ಗಳಿದ್ದಲ್ಲಿ ದಯವಿಟ್ಟು ತೆಗೆದುಕೊಳ್ಳಬೇಡಿ. ನೀವು ತೆಗೆದುಕೊಂಡಿದ್ದೇ ಆದಲ್ಲಿ ಇದನ್ನು ಕಮರ್ಷಿಯಲ್ ಆಗಿ ಬಳಸಿ, ಇಲ್ಲಾಂದರೆ ಬೇರೆದವರಿಗೆ ಕೂಡ ನೀವು ಶೇರ್ ಸೇಲ್ ಮಾಡ್ಬೋದು. ಸೇಲ್ ಮಾಡಿಬಿಟ್ಟು ಅವರೇನಾದರೂ ಕಮರ್ಷಿಯಲ್ ಮಾಡ್ಕೋಬೋದು. ಕೆಲವೊಬ್ಬರು ಏನಂತಾರೆ, ಸರ್ ನಾವು ಗ್ರೌಂಡ್ ಫ್ಲೋರಲ್ಲಿ ಗೋಡೌನ್ ಕಟ್ತೀವಿ, ಮೇಲೆ ಮನೆ ಕಟ್ಟಬಹುದಾ? ಸಾಧ್ಯನೇ ಇಲ್ಲ. ಗ್ರೌಂಡ್ ಫ್ಲೋರ್ ಆದರೂ ಅಷ್ಟೇ, ಫಸ್ಟ್ ಫ್ಲೋರ್ ಆದರೂ ಅಷ್ಟೇ, ನೀವು ಈ ಒಂದು ಕಟ್ಟಡ ಅಂದರೆ ಈ ಒಂದು ಜಾಗದಲ್ಲಿ ಕಮರ್ಷಿಯಲ್ ಬಿಟ್ಟು ಮನೆಯನ್ನು ರೆಸಿಡೆನ್ಸಲ್ಲಿ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಇಂತಹ ಸೈಟ್ಗಳನ್ನು ದಯವಿಟ್ಟು ಪರ್ಚೇಸ್ ಮಾಡಬೇಡಿ. ಇದಕ್ಕೆ ಯಾವುದೇ ಥರ ಬಲ ಇರೋದಿಲ್ಲ. ಓಕೆ, ಈಗಾಗಲೇ ಇಂಥ ಸೈಟಲ್ಲಿ ಮನೆ ಕಟ್ಟಿಕೊಂಡವರು ಅದು ಕರ್ಮ ಅನುಭವಿಸಲೇಬೇಕು. ಓಕೆ, ಸೊ ಹೀಗಾಗಿ ಬಾಡಿಗೆ ಮನೆಗೆ ಹೋಗೋರು ಕೂಡ ಇಂತಹ ಡಿಗ್ರಿ ಇರುವಂತಹ ಮನೆಗಳಿಗೆ ದಯವಿಟ್ಟು ಪ್ರವೇಶ ಮಾಡಬೇಡಿ ಅನ್ನುವಂಥ ಈ ಒಂದು ವಿಚಾರ ತಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಚಾರ ತಮಗೆ ಇಷ್ಟ ಆದರೆ ಬೇರೆಯವರು ಕೂಡ ಶೇರ್ ಮಾಡಿ. ಹೊಸದಾಗಿ ನೋಡೋರು ಬೆಲ್ ಐಕಾನ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಚಾರ ಸಂಚಿಕೆಯೊಂದಿಗೆ ಮತ್ತೆ ಸಿಗುತ್ತೇನೆ. ಅಲ್ಲಿವರೆಗೂ ನಮಸ್ಕಾರಗಳು.